ಶ್ರೀ ಕ್ಷೇತ್ರ ಶ್ರೀ ತ್ರಿಲಿಂಗೇಶ್ವರ ದೇವಸ್ಥಾನಕ್ಕೆ ಜಲದಿಗ್ಬಂಧನ. ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ನಿಟ್ಟೂರು ಗ್ರಾಮದ ಮಂಜರಾ ನದಿ ಶ್ರೀ ಕ್ಷೇತ್ರ ಶ್ರೀ ತ್ರಿಲಿಂಗೇಶ್ವರ ದೇವಸ್ಥಾನಕ್ಕೆ ಜಲ ದಿಗ್ಬಂಧನ ಉಂಟಾಗಿದೆ. ನಿಟ್ಟೂರು ಗ್ರಾಮದಲ್ಲಿ ಸುಮಾರು 50 ವರ್ಷಗಳಿಂದ ಶ್ರಾವಣ ಸೋಮವಾರ ನಿಮಿತ್ತ ಪ್ರತಿದಿನ ರಾತ್ರಿ ಶಿವ ಭಜನೆಯನ್ನ ಮಾಡುತ್ತಾ ಬಂದಿರುತ್ತಾರೆ. ಪ್ರಸನ್ನಗಿರಿ ಮಹಾರಾಜ, ಶಿವಕುಮಾರಸ್ವಾಮಿ, ಮಹಾದೇವಸ್ವಾಮಿ, ಭೀಮಣ್ಣ ಪಾಟೀಲ್, ಸಂತೋಷ್ ಪಾಟೀಲ್, ಶಾಲಿವನ್ ಪಾಟೀಲ್, ಗೋವಿಂದರಾವ್ ವೈಜೆ, ವೈಜಿನಾಥ್ ವೈಜೆ, ಉಮಾಕಾಂತ್ ವೈಜೆ, ಶಶಿಕಾಂತ್ ಸಜನ್ ಶೆಟ್ಟಿ, ಚಂದ್ರಕಾಂತ್ ಸಜ್ಜನ್ ಶೆಟ್ಟಿ, ದಾಮೋದರ್ ಕಾಕನಾಳೆ, ರಾಮ್ ಕಾಕನಾಳೆ, ನಾಗೇಶ್ ಪೊಲೀಸ್ ಪಾಟೀಲ್, ರವಿ ಕಾಮೈನೂರ್, ನಾಮದೇವಿ ಮೇತ್ರಿ ಹಾಗೂ ಸಾಯಿನಾಥ ಪಂಚಾಳ ಸೇರಿದಂತೆ ಇನ್ನಿತರರು ಭಜನೆಯನ್ನ ಮಾಡುತ್ತಾರೆ. ಈ ವರ್ಷ ಮಂಜರ ನದಿಯ ನೀರಿನ ಪ್ರವಾಹ ಮಟ್ಟ ಹೆಚ್ಚಾಗಿದ್ದರಿಂದ ನದಿ ತೀರದಲ್ಲಿ ಭಜನೆ ಮಾಡುವ ಪರಿಸ್ಥಿತಿ ಉಂಟಾಗಿದೆ. ಪ್ರಸಕ್ತ 2025-26ನೇ ಸಾಲಿನ ಆಗಸ್ಟ್ ತಿಂಗಳ ಕಳೆದ 2 ದಿನಗಳಿಂದ ಬೀಳುತ್ತಿರುವ ಭಾರೀ ಮಳೆಯಿಂದ ಸಂಭವಿಸುವ ಹಾನಿಗಳ ಬಗ್ಗೆ ಮುನ್ನೆಚ್ಚರಿಕೆ ಕುರಿತು ಪ್ರಸ್ತುತ ಸಾಲಿನ ಮಹಾರಾಷ್ಟ್ರ ರಾಜ್ಯದ ಲಾಥೋರ್ ಜಿಲ್ಲೆಯಲ್ಲಿ ಭಾರೀ ಮಳೆ ಆಗುತ್ತಿರುವುದು ತೆರನಾ, ದನೆಗಾಂವ್ ಮತ್ತು ಇನ್ನಿತರೆ ನೀರಾವರಿ ಅಣೆಕಟ್ಟುಗಳು ಭರ್ತಿ ಆಗಿದ್ದರೆ ಸದರಿ ಜಲಾಶಯಗಳಿಂದ ದಿನಾಂಕ 16/8/2025ರಂದು ಮಂಜುಳಾ ನದಿಗೆ ಅಪಾರ ಮಟ್ಟದಲ್ಲಿ ನೀರು ಹರಿಸುತ್ತಿರುವ ಬಗ್ಗೆ ಮುನ್ನೆಚ್ಚರಿಕೆ ನೀಡಲಾಗಿದೆ. ಇದರಿಂದ ಮಂಜರಾ ನದಿ ದಡಕ್ಕೆ ಹತ್ತಿರವಿರುವ ಗ್ರಾಮಸ್ಥರು ಹಾಗೂ ರೈತರು ನದಿಗೆ ಇಳಿಯದಂತೆ ಹಾಗೂ ಜಾನುವಾರುಗಳನ್ನು ನದಿ ದಂಡೆಯ ಹತ್ತಿರದಿಂದ ಹಾದು ಹೋಗುವಂತೆ ನೋಡಿಕೊಳ್ಳುವುದು ಅತಿ ಅವಶ್ಯಕವಾಗಿದೆ. ವರದಿಗಾರ ಗಜಾನಂದ್ ಪಾಟೀಲ್.
ಈ ದಿವಸದಂದು ತ್ರಿಲಿಂಗೇಶ್ವರ ಈ ಮಂದಿರವನ್ನು ಜಲಾವೃತಗೊಂಡಿದ ದೃಶ್ಯ ನೋಡಬಹುದು.
ಮಾಂಜ್ರಾ ನದಿಯ ಹಳೆಯ ಅಣೆಕಟ್ಟು ಸಂಪೂರ್ಣ ಜಲಾವೃತಗೊಂಡಿರುವ ದೃಶ್ಯ ಈ ದೃಶ್ಯಾವಳಿಯಲ್ಲಿ ತಾವು ನೋಡಬಹುದು. ದೃಶ್ಯಾವಳಿಯಲ್ಲಿ ನೋಡಬೇಕು ನೀವು. ನಿಟ್ಟೂರಿನ ಮಾಂಜ್ರಾ ನದಿ ದಂಡೆಯಲ್ಲಿ ನಾವಿರುವುದು ಇವಾಗ. ಪುರಾತನ ಕಾಲದ ಕಣ್ಣಿಗೆ ಕಾಣಿಸ್ತಾ ಇರುವಂಥ ಇದು ತ್ರಿಲಿಂಗೇಶ್ವರ ದೇವಸ್ಥಾನ ಸಂಪೂರ್ಣ ಜಲಾವೃತಗೊಂಡಿದ್ದು, ಬಹು ವರ್ಷದಿಂದ ಪ್ರತಿ ವರ್ಷ ಇದೇ ರೀತಿ ಜಲಾವೃತಗೊಳ್ಳುತ್ತೆ. ಸಾಕ್ಷಾತ್ ಆ ಗಂಗಾ ತಾಯಿಯೇ ಧರೆಗಿಳಿದು ಈ ಶಿವ ಪಾದವನ್ನು ಸ್ಪರ್ಶಿಸುವ ಈ ಭವ್ಯ ರಮಣೀಯ ದೃಶ್ಯ ನಮ್ಮ ನಿಟ್ಟೂರು ಬಿ ಗ್ರಾಮದಲ್ಲಿ ಕಾಣಬಹುದು. ಪ್ರವಾಹ ಮಟ್ಟ ಇರ್ತಾ ಇರ್ತಾ ಈಗ ಅರ್ಧ ತಾಸಿನಿಂದ ನಾವು ವೀಕ್ಷಿಸ್ತಾ ಇದ್ದೀವಿ. ಹೆಚ್ಚಿಗೆ ಆಗ್ತಾ ಇದೆ, ಕಡಿಮೆ ಆಗ್ತಾ ಇಲ್ಲ. ಸೊ ಜನರಲ್ಲಿ ಕೇಳಿಕೊಳ್ಳೋದೇನೆಂದರೆ, ನದಿ ತೀರದಲ್ಲಿ ಮೀನುಗಾರಿಕೆ ಅಥವಾ ಬಟ್ಟೆ ಒಗೆಯುವುದು, ಇನ್ನು ಇತರೆ ಯಾವುದೇ ಕೆಲಸಗಳನ್ನು ಮಾಡುವಾಗ ಎಚ್ಚರಿಕೆ ವಹಿಸಬೇಕಂತ ಕೇಳಿಕೊಳ್ಳುತ್ತೇನೆ.